ಪುಲ್ವಾಮಾ, ಕಾಶ್ಮೀರದ ಪುಲ್ವಾಮಾ, ಪಹಲ್ಗಾಮ್ ಈ ಊರಿಗೆ ಇನ್ನೊಂದು ಹೆಸರಿದೆ, ಏನಂದ್ರೆ ಭಾರತದ ಸ್ವಿಟ್ಜರ್ಲ್ಯಾಂಡ್ ಅಂತ ಕರೀತಾರೆ. ಯಾವ ಪ್ರದೇಶ ಪಹಲ್ಗಾಮ್ಗೆ ಭಾರತದ ಒಂದು ಸ್ವರ್ಗ ಅಥವಾ ಸ್ವಿಟ್ಜರ್ಲ್ಯಾಂಡ್. ಜಗತ್ತಿನ ಸ್ವರ್ಗ ಅಂದ್ರೆ ನಾವು ಸ್ವಿಟ್ಜರ್ಲ್ಯಾಂಡಿಗೆ ಕರಿತೀವಿ, ಭಾರತದ ಸ್ವಿಟ್ಜರ್ಲ್ಯಾಂಡ್ ಅಂದ್ರೆ ಪಹಲ್ಗಾಮ್ ಅಂತ ಕರಿತೀವಿ. ಇದು ಇಂಥ ಒಂದು ಸುಂದರವಾದ ಒಂದು ಅತಿ ಹೆಚ್ಚು ಏನು ಅತಿ ಹೆಚ್ಚು ಏನು ನಿಮ್ಗೆ ಪ್ರವಾಸಿಗರು ಸಿಗುವಂತಹ ಒಂದು ಅತಿ ಹೆಚ್ಚು ಪ್ರವಾಸೋದ್ಯಮದಿಂದ ಆ ಒಂದು ರಾಜ್ಯಕ್ಕೆ ವರಮಾನವನ್ನು ತಂದುಕೊಡುವಂತಹ ಒಂದು ಸ್ಥಳದಲ್ಲಿ ಇವೇನ್ ಘಟನೆ ಆಗಿದೆ, ಈ ಘಟನೆ ಆಗಿರುವುದನ್ನ ನೋಡ್ತಾ ಇದ್ರೆ ಆ ಒಂದು ರಾಜ್ಯದ ಒಂದು ಆರ್ಥಿಕ ಬೆನ್ನೆಲುಬನ್ನು ಮುರಿಯಲಿಕ್ಕೆ ಮಾಡಿದಂತಹ ಒಂದು ಷಡ್ಯಂತ್ರ. ಪ್ರವಾಸೋದ್ಯಮ ಒಂದು ಕಾಶ್ಮೀರದ ಒಂದು ಏನ್ ಹೇಳ್ತೀವಿ ನಾವು ಇನ್ಕಮ್ ಸೋರ್ಸ್. ಪ್ರವಾಸೋದ್ಯಮ ಏನು ಕಾಶ್ಮೀರದ ಒಂದು ಇನ್ಕಮ್ ಸೋರ್ಸ್. ಆ ಇನ್ಕಮ್ ಸೋರ್ಸ್ ಅನ್ನ ಮುರಿದು ಅಲ್ಲಿರುವಂತಹ ಕಾಶ್ಮೀರಿಯರಿಗೆ ಒಂದು ಏನು ನಾವು ಎಕನಾಮಿಕಲ್ ಇದನ್ ಮಾಡ್ಬೇಕು, ಏನಂದ್ರೆ ದಾಳಿಯನ್ನು ಮಾಡಲಿಕ್ಕೆ ನಮ್ಮದೇ ಆದಂತಹ ಒಂದು ಸರ್ಕಾರದ ಒಂದು ಭಾಗವಿರುವ ಏನಂತೀವಿ ಕೋಮು ದ್ವೇಷ ಹರಡುವಂತಹ ಒಂದು ಸರ್ಕಾರದ ಪರವಾಗಿರುವವರು ಮಾಡಿದಂತಹ ಕುತಂತ್ರವಾಗಿದೆ. ಇದು ಒಂದು ನಾವು ಬಹಳ ಯೋಚನೆ ಮಾಡುವಂತ ವಿಷಯ ಏನಂತಂದ್ರೆ, ಆ ದಿನ ಯಾವುದೋ ಒಂದು ಪಹಲ್ಗಾಮ್ದಲ್ಲಿ ಒಂದು ದಿವಸ ಯಾವುದೇ ಒಬ್ಬ ಸೈನಿಕರು ನಿಯೋಜನೆ ಇರಲಿಲ್ಲ, ಯಾವುದೇ ಒಬ್ಬ ಪೊಲೀಸ್ ಪಡೆ ನಿಯೋಜನೆ ಇರಲಿಲ್ಲ. ಯಾಕೆ ಇರಲಿಲ್ಲ? ನಾವು ಬಹಳ ಯೋಚನೆ ಮಾಡುವಂತ ವಿಷಯ ಇದು. ಪಹಲ್ಗಾಮ್ನಲ್ಲಿ ಅತಿ ಹೆಚ್ಚು ಪ್ರವಾಸಿಗರು ಬರ್ತಾರೆ ಕಂಟಿನ್ಯೂಸ್ ಆಗಿ. ಬರೋ ಇನ್ನೊಂದು ನಲವತ್ತು ಅಥವಾ ಐವತ್ತು ದಿವಸದಲ್ಲಿ ಅಮರ್ನಾಥ್ ಯಾತ್ರೆ ಸ್ಟಾರ್ಟ್ ಆಗುತ್ತೆ. ಬದ್ರಿನಾಥ್ ಏನ್ ಹೋಗ್ತಾ ಇದಾರಲ್ಲ ಪ್ರವಾಸಿಗರು, ಅಲ್ಲೇ ಸ್ಟಾರ್ಟ್ ಆಗುತ್ತೆ. ಅಂತ ಒಂದು ಒಂದು ಪ್ರದೇಶದಲ್ಲಿ ಈಗೇನು ಈ ದಾಳಿ ಏನಾಗಿದೆ ಅಲ್ಲ, ಈ ದಾಳಿ ಮಾಡಿ ಅಲ್ಲಿರುವಂತಹ ಜನರನ್ನ ಭಯಭೀತರನ್ನಾಗಿ ಮಾಡಿಸಿ, ಇದೇ ಒಂದು ಭಯಭೀತಿಯ ಮೇಲೆ ಒಂದು ಮೊನ್ನೆ ಒಂದು ಪ್ರತಾಪ್ ಸಿಂಹ ಅನ್ನುವಂತ ಒಬ್ಬ ನಾಲಾಯಕ್ ಸಂಸದ, ಮಾಜಿ ಸಂಸದ ಅಂತ ಹೇಳ್ತಾನೆ, ಧರ್ಮದ ಲೇಪನ್ನು ಕೊಡ್ತಾನೆ, ಅವರು ಧರ್ಮವನ್ನು ಕೇಳಿ ಕೊಂದ್ರು ಅಂತೇಳಿ ಪ್ರವಾಸಿಗರನ್ನು. ಏ ಹುಚ್ಚ, ಏ ಹುಚ್ಚ ಪ್ರತಾಪ್ ಸಿಂಹ, ಸ್ವಲ್ಪವಾದ್ರೂ ನಿನ್ನಲ್ಲಿ ಮನುಷ್ಯತ್ವ ಇದೆಯಾ? ಅದರಲ್ಲಿ ಸತ್ವವನ್ನು ಒಬ್ಬ ಹುತಾತ್ಮನಾದಂತ ಆದಿಲ್ ಹುಸೇನ್ ಯಾವ ಧರ್ಮ? ಸೈಯದ್ ಆದಿಲ್ ಹುಸೇನ್ ಯಾವ ಧರ್ಮ? ಆ ನಮ್ಮ ರಾಜ್ಯದ ಒಬ್ಬ ಪ್ರವಾಸಿಗ ತೀರಿಕೊಂಡಲ್ಲ, ಅವನ ಮಗನನ್ನು ಆ ಒಂದು ಪ್ರದೇಶದಲ್ಲಿ ಬಚಾವ್ ಮಾಡಿಕೊಂಡು ಬಂದಂತ ಯಾವ ಧರ್ಮ? ಅದೇ ಇಸ್ಲಾಂ ಧರ್ಮ. ಇಲ್ಲಿ ಇಸ್ಲಾಂ ಧರ್ಮ ಯಾವುದೇ ವ್ಯಕ್ತಿಯನ್ನ ಕೊಲ್ಲಲಿಕ್ಕೆ ಹೇಳುವುದಿಲ್ಲ. ಇಸ್ಲಾಂ ಧರ್ಮದಲ್ಲಿ ಕ್ಲಿಯರ್ ಆಗಿದೆ, ಯಾವುದೇ ಒಬ್ಬ ವ್ಯಕ್ತಿ ಒಂದು ವ್ಯಕ್ತಿಯನ್ನು ಕೊಂದರೆ ಅನಾವಶ್ಯಕವಾಗಿ ಅಧರ್ಮೀಯವಾಗಿ ಯಾವುದೇ ಒಬ್ಬ ವ್ಯಕ್ತಿಯನ್ನು ಕೊಂದರೆ ಇಡೀ ಮನುಕುಲವನ್ನು ಕೊಂದಂತೆ, ಏನೋ ಇಡೀ ಮನುಕುಲವನ್ನು ಕೊಂದಂತೆ. ಆದ ಕಾರಣ ನಾವು ಈ ಒಂದು ಧರ್ಮದ ಲೇಪನ ಇವ್ರು ಹಚ್ಚಿದಾರಲ್ಲ, ಇದನ್ನ ಬಿಟ್ಟು ಇದೇ ರೀಸೆಂಟ್ ಆಗಿ ಒಂದು ಸರ್ವ ಪಕ್ಷ ನಿಯೋಗ ಸಭೆಯಲ್ಲಿ ಏನ್ ಹೇಳ್ತಾ ಇದ್ದಾರೆ, ಕೇಂದ್ರ ಸರ್ಕಾರದವರು ಇದು ತಮ್ಮ ವೈಫಲ್ಯ ಅಂತೇಳಿ ಒಪ್ಕೊಂಡಿದ್ದಾರೆ. ಆದ ಕಾರಣ ಒಪ್ಪಿಕೊಂಡಂತ ಬರೀ ಒಪ್ಕೊಳ್ಳೋದಲ್ಲ, ನೈತಿಕ ಹೊಣೆ ಹೊತ್ತು ಮಾನ್ಯ ಗೃಹ ಮಂತ್ರಿ ಅಮಿತ್ ಶಾ ಅವರು ತಮ್ಮ ಸ್ಥಾನಕ್ಕೆ ರಾಜೀನಾಮೆ ಕೊಟ್ಟು ಈ ಹುತಾತ್ಮ ವ್ಯಕ್ತಿಗಳಿಗೆ ಒಂದು ಶಾಂತಿಯನ್ನು ಕೊಡಬೇಕು. ಅದೇ ರೀತಿಯಾಗಿ ಈ ಏನು ದಾಳಿಯನ್ನು ಮಾಡಿದಂತಹ ಭಯೋತ್ಪಾದಕರನ್ನ ಏಳು ಜನ ಮಾಡಿದ್ರಲ್ಲ, ಏಳು ಜನರು ಮತ್ತು ಅದರಿಂದ ಹಿಂದೆ ಇರುವಂತಹ ಭಯೋತ್ಪಾದಕ ಸಂಘಟನೆಯನ್ನು ಸರ್ವನಾಶ ಮಾಡಲಿಕ್ಕಾಗಿ ಈ ಕೇಂದ್ರ ಸರ್ಕಾರಕ್ಕೆ ನಮ್ಮ ಭಾರತದ ಎಲ್ಲ ಸರ್ವಧರ್ಮೀಯರು ನಾವು ಅದು ಒಕ್ಕಲಿನಿಂದ ಆಗ್ರಹಿಸಪಡ್ತಾ ಇದ್ದೇವೆ. ಆದಷ್ಟು ಬೇಗ ಈ ಕೃತ್ಯವನ್ನು ಮಾಡಿದಂತವರಿಗೆ ಅತಿ ಕಠಿಣ ಶಿಕ್ಷೆಯನ್ನು ಕೊಡಬೇಕಂತೇಳಿ ಈ ಹೇಳ್ತಾ ನನ್ನ ಎರಡು ಮಾತು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ, ಜೈ ಎಸ್ ಡಿ ಪಿ.
ನೆನೆಸುತ್ತಾ ಈ ಸರ್ಕಲ್ನಲ್ಲಿ ಉಪಸ್ಥಿತರಿರುವಂತಹ ಎಲ್ಲ ನನ್ನ ಸಹಧರ್ಮೀಯರೇ ಹಾಗೂ ನನ್ನ ಪ್ರೀತಿಯ ಇತರ ಧರ್ಮೀಯರು, ಸೊ ಇವತ್ತು ನಾವಿಲ್ಲಿ ಸೇರುವ ಉದ್ದೇಶ ಏನಂದ್ರೆ, ಆ ಇಪ್ಪತ್ತೆರಡು ದಿನಾಂಕ ಇದೆ ಏಪ್ರಿಲ್ ಇಪ್ಪತ್ತೆರಡರಂದು ಕಾಶ್ಮೀರದ
ಆಲಿಸುತ್ತಿರುವಂತಹ ಸರ್ವಧರ್ಮೀಯರಿಗೂ ಕೂಡ ನಮಸ್ಕಾರಗಳನ್ನು ಹೇಳುತ್ತಾ, ದೇಶ ಯಾವತ್ತೂ ಕೂಡ ಬಯಸದಂತಹ ಒಂದು ಸುದ್ದಿ ಕಾಶ್ಮೀರದಿಂದ ಬಿದ್ದಾಗ ಅದರ ಹಿಂದೆ ಧರ್ಮದ ಲೇಪನವನ್ನು ಹಚ್ಚಿ ಒಂದು ಒಂದು ಅಲ್ಪಸಂಖ್ಯಾತ ಸಮುದಾಯವನ್ನು ಆರೋಪಿ ಸ್ಥಾನದಲ್ಲಿರುವಂತಹ ಒಂದು ಪ್ರಯತ್ನ ಮತ್ತೊಂದು ಬದಿಯಲ್ಲಿ ನಡೆಯುತ್ತಿರುವಾಗಲೂ ಕೂಡ ಅಲ್ಪಸಂಖ್ಯಾತರಾದಂತಹ ನಾವೆಲ್ಲರೂ ಕೂಡ ಒಕ್ಕರಲಿನಿಂದ ಈ ದೇಶದ ಹಿತಾಸಕ್ತಿಯನ್ನು ಬಯಸಿ, ಈ ದೇಶದ ಪ್ರಜಾಪ್ರಭುತ್ವವನ್ನು ಗೌರವಿಸಿ, ಈ ದೇಶದಲ್ಲಿರುವ ಪ್ರತಿಯೋರ್ವ ನಾಗರಿಕನೂ ಕೂಡ ಸಮಾಧಾನ ನೆಮ್ಮದಿಯಿಂದ ಬದುಕಬೇಕಾದಂತಹ ಈ ರಾಷ್ಟ್ರದಲ್ಲಿ ಈ ರಾಷ್ಟ್ರದ ಶಾಂತಿ ಸುವ್ಯವಸ್ಥೆಯನ್ನು ಅಸ್ಥಿರತೆಗೆ ತಳ್ಳಿ ಹಾಕುವಂತಹ ಯಾವುದೇ ಶತ್ರು ಇರಲಿ ಅವನಿಗೆ ತಕ್ಕದೇ ಆದಂತಹ ಶಾಸ್ತಿಯಾಗಬೇಕು, ಅವನಿಗೆ ತಕ್ಕವಾದಂತಹ ಪಾಠವನ್ನು ಕಲಿಸಬೇಕು ಎಂಬ ಉದ್ದೇಶದಿಂದ ಇಳಕಲ್ನಲ್ಲಿರುವಂತಹ ನೌಜವಾನ್ಗಳೆಲ್ಲರೂ ಕೂಡ ಸೇರಿ ನಡೆಸುತ್ತಿರುವಂತಹ ಈ ಒಂದು ಕಾರ್ಯಕ್ರಮ. ಪ್ರೀತಿಯರೇ, ಪರಿಶುದ್ಧವಾದಂತಹ ಇಸ್ಲಾಂ ಯಾವತ್ತೂ ಕೂಡ ಯಾವೊಬ್ಬನಿಗೂ ಕೂಡ ನೋವನ್ನು, ಕಠಿಣವಾದಂತಹ ಯಾವುದೇ ತೊಂದರೆಗಳನ್ನು ಕೊಡಲು ಹೇಳ್ತಾ ಇಲ್ಲ. ಎಲ್ಲಿಯೂ ಕೂಡ ಪರಿಶುದ್ಧವಾದ ಇಸ್ಲಾಮಿನ ಸಂದೇಶಗಳನ್ನು, ಪ್ರವಾದಿವರ್ಯರ ಚರಿತ್ರೆಯನ್ನು ನೋಡುವಾಗ ಅದನ್ನು ನಮಗೆ ಕಾಣಲಿಕ್ಕೆ ಸಾಧ್ಯವಾಗುವುದು ಇಲ್ಲ. ಆದ್ದರಿಂದ ಈ ದೇಶ ಬಹುತ್ತರವಾದಂತಹ ಎಲ್ಲ ಧರ್ಮೀಯರು ಕೂಡ, ಎಲ್ಲ ಜಾತಿ, ಎಲ್ಲ ಪಕ್ಷಗಳು, ಎಲ್ಲ ರೀತಿಯಾದಂತಹ ಒಳ್ಳೆಯ ರೀತಿಯಲ್ಲಿ ಬದುಕುತ್ತಿರುವಂತಹ ಈ ರಾಷ್ಟ್ರದ ಶಾಂತಿಗೆ, ಸುವ್ಯವಸ್ಥೆಗೆ ಒಂದು ಸ್ವರ್ಗ ಎಂದು ಬಣ್ಣಿಸಿರುವಂತಹ ಕಾಶ್ಮೀರದಲ್ಲಿ ನೂರಾರು ಪ್ರವಾಸಿಗರು ಬರುವಂತಹ ಆ ಸ್ಥಳಕ್ಕೆ ಒಂದು ಸುರಕ್ಷಿತವಾದಂತಹ ಸುರಕ್ಷೆಯನ್ನು ಕೊಡಲು ವಿಫಲವಾದಂತಹ ಸರ್ಕಾರಗಳೊಂದಿಗೆ ಕೇಳಲಿಕ್ಕಿರುವುದು, ಈ ದೇಶದ ಪ್ರತಿಯೋರ್ವರ ಸುರಕ್ಷತೆಯು ನಿಮ್ಮ ಕೈಯಲ್ಲಿದೆ. ಅಲ್ಲಿರುವಂತಹ ಯಾವುದೇ ರೀತಿಯಾದಂತಹ ತೊಂದರೆಗಳು ಬಂದಿದ್ದರೆ, ಅದರ ಹಿಂದಿರುವಂತಹ ಯಾವುದೇ ರೀತಿಯಾದಂತಹ ಅಜೆಂಡಾಗಳಿದ್ದರೆ ಕಠಿಣವಾದಂತಹ ಶಿಕ್ಷೆಗೆ ಅವರನ್ನೆಲ್ಲರನ್ನು ಕೂಡ ಗುರಿಪಡಿಸುವ ಮೂಲಕ ಈ ದೇಶ ಮತ್ತೊಮ್ಮೆಯೂ ಕೂಡ ಇಂತಹ ಈ ದೇಶ ಎಂದಲ್ಲ ವಿಶ್ವವೇ ಪಾಠವಾಗುವಂತಹ ರೀತಿಯಲ್ಲಿ ಅವರಿಗೆ ಪಾಠವನ್ನು ಕಲಿಸುವಂತಹ ಪ್ರಯತ್ನಗಳು ಈ ದೇಶದಲ್ಲಿರುವಂತಹ ಸರ್ಕಾರಗಳಿಂದ ಇಲ್ಲಿರುವಂತಹ ಕಾನೂನು ಸುವ್ಯವಸ್ಥೆಗಳ ಮೂಲಕ ಮಾಡಬೇಕು ಎಂದು ಮಾತ್ರ ವಿನಂತಿಸಿಕೊಳ್ಳುತ್ತಾ ಮಾತುಗಳಿಗೆ ವಿರಾಮ. ವಾಖಿರು ದಅವಾನಾ ಅಲ್ಹಮ್ದುಲಿಲ್ಲಾಹಿ ರಬ್ಬಿಲ್ ಆಲಮೀನ್. ಅಸ್ಸಲಾಮು ಅಲೈಕುಮ್ ವರಹಮತುಲ್ಲಾಹ್.
السلام عليكم ورحمة الله وبركاته. أعوذ بالله من الشيطان الرجيم. بسم الله الرحمن الرحيم. من قتل نفسا بغير نفس أو فساد في الأرض فكأنما قتل الناس جميعا. صدق الله العظيم. आज बरोज़ जुमा पच्चीस चार दो हज़ार पच्चीस को ठीक बाद नमाज मगरिब शहर इलकल के अंदर शंटी सर्कल में जुम्मा जूनियर क्रिकेट क्लब की जानिब से एक गम में शरीक होते हुए, ये गम बहुत ही अंदोहनाक कि कश्मीर के अंदर जहां पर लोग घूमने के लिए जाते हैं और कश्मीर को हिंदुस्तान की जन्नत कहा जाता है, उस जन्नत की सैर करने के लिए लोग जाते हैं। तो इसी तरह बाईस तारीख को भी कुछ लोग अपने बच्चों के साथ, अपने फैमिलियों के साथ गए हुए थे। तो वहां पर कुछ शरपसंदों ने, वहशियों ने, दरिंदों ने, दहशतगर्दों ने दहशत फैलाई और मासूम लोगों की जानें ली। हम तमाम लोग जुमा जूनियर क्रिकेट क्लब की जानिब से, हम तमाम नौजवान और शहर इलकल के तमाम रहने वाले इसकी पुरजोर मुखालिफत करते हैं, मजम्मत करते हैं, कंडम करते हैं और हुकूमत से हम मांग करते हैं कि जिसने भी ये काम किया है, जिसने भी ये दहशतगर्दाना हमला किया है, मासूम लोगों की जिन्होंने जानें ली हैं, आप उनकी तफ्तीश करें। ये एक बहीमाना कत्ल है और इस कत्ल के पीछे जिस किसी का भी हाथ हो, इस दहशतगर्द फैलाने के पीछे जिस किसी का भी हाथ हो, आप उसे तफ्तीश करें, जांचें, जांच पड़ताल करें और उसकी खूब खबर लें। और हम यहाँ तक हुकूमत से मांग करते हैं कि आप उनको फांसी के फंदे पर चढ़ाकर उन मजलूम उन मजलूमीन के साथ में आप हो जाएं। ये हमारी मांग है। और हमारी ये भी मांग है कि आइंदा से इस तरह की कोई हरकत हमारे मुल्क के अंदर ना हो। एक और दूसरी बात, ये जो वहशियाना कत्ल, ये जो बहीमाना कत्ल, ये जो दहशतगर्दाना हमला जो हुआ है कश्मीर के अंदर, पहलगाम के अंदर, बाज़ लोग इसको मजहब का टीका लगाकर मजहब के नाम पर आपस में नफरत फैलाने की कोशिश कर रहे हैं। मैं कहना चाहता हूं, ये एक जमहूरी मुल्क है। मैं तमाम हिंदू भाइयों से भी कहना चाहता हूं, मुसलमान भाइयों से भी कहना चाहता हूं और तमाम दूसरे मजाहिब के लोगों से भी कहना चाहता हूं कि नफरत फैलाने वाले बहुत सारे लोग आएंगे, लेकिन हम इस दहशतगर्द हमले को मजहब की निगाह से ना देखें बल्कि इंसानियत की निगाह से देखें। और बाज़ लोग कहते हैं कि ये जो मुसलमान है ये दहशतगर्द फैलाते हैं, नहीं, बल्कि खुद कुरान मजीद के अंदर कहा गया है, अगर कोई एक आदमी किसी आदमी को बगैर किसी नाहक अगर किसी को कत्ल करता है तो वो वो एक इंसान को कत्ल नहीं करता बल्कि सारी इंसानियत को मार देता है। तो मैं इसी के जरिए कहना चाहता हूँ, कश्मीर के अंदर जिस माँ को कत्ल किया गया वो हिंदुस्तान की माँ को कत्ल किया गया। और मैं कहना चाहता हूँ, जिस जिस बेटे को वहां पर कत्ल किया गया वो हिंदुस्तान के बेटे को कत्ल किया गया। जिस भाई को वहां पर कत्ल किया गया वो हिंदुस्तान के एक भाई, मेरे भाई को वहां पर कत्ल किया गया। हम हुकूमत से मांग करते हैं। और तीसरी बात, उन तमाम रिश्तेदारों के गम में हम भी शरीक होते हैं जिन्होंने किसी ने अपनी अपने शोहर को खोया, किसी ने अपनी बीवी को खोया, किसी ने अपनी माँ को खोया, किसी ने अपने बेटे को खोया, किसी ने अपने बाप को खोया। हम बिल्कुल आपके गम में शरीक हैं, हम आपके साथ हैं और पुरजोर हम मुखालिफत करते हैं उन दहशतगर्दों को, उन बुज़दिलों को। आप हिंदुस्तान से हम अपील करते हैं, हम हिंदुस्तान के वजीर आजम से भी हम अपील करते हैं और और अमित शाह से भी हम अपील करते हैं कि आप बिल्कुल उन पर कार्रवाई कीजिए और उनको किनारे लगाने तक हम आपसे मांग करते रहेंगे। इतना कहकर मैं अपनी बात को खत्म करता हूँ। तो आखिर दावाना अल्हम्दुलिल्लाह।
ಕ್ರೂರಿತನಕ್ಕೆ ಯಾವುದೇ ಧರ್ಮ ಇಲ್ಲ. ಅವರು ಯಾರೇ ಇರಲಿ, ಮಾನ್ಯ ಈ ದೇಶದ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರೇ, ಅವರನ್ನು ಕೂಡಲೇ ಅವರನ್ನು ಶಿಕ್ಷಿಸಬೇಕು. ಇದೇ ತರ ಮರಳಿ ಆಗಬಾರ್ದು. ಈ ನಮ್ಮ ಹತ್ತು ವರ್ಷದಲ್ಲಿ ಎರಡು ಸತಿ ಆಗಿದೆ ನಮ್ಮ ದುರ್ಘಟನೆ. ಒಂದು ಪುಲ್ವಾಮಾ ದಾಳಿಯಲ್ಲಿ ನಮ್ಮ ಯೋಧರು ಈ ದೇಶಕ್ಕೆ ಅಪಾರ ನಷ್ಟವಾಗಿದೆ. ಅದೇ ತರ ಇದು ಇಪ್ಪತ್ತೆರಡನೇ ತಾರೀಕಿಗೆ ಅಂತ ಇದು ಈ ಘಟನೆ ಕೂಡ ತುಂಬಲಾರದ ನಷ್ಟ ಉಂಟು ಮಾಡ್ತಾ ಇದೆ. ಈ ವಿಷಯದಲ್ಲಿ ವಿಶೇಷವಾಗಿ ನಮ್ಮ ಭಾರತ ದೇಶದ ಮಾಧ್ಯಮಗಳು ಮಾಧ್ಯಮಗಳು ಏನಂತ ಹೇಳಿದರೆ ಈ ದೇಶದ ನಾಲ್ಕನೇ ಸ್ತಂಭ ಅಂತೀವಿ ನಾವು. ಶಾಸಕಾಂಗ, ನ್ಯಾಯಾಂಗ, ಕಾರ್ಯಾಂಗ, ಮಾಧ್ಯಮ. ಆದರೆ ಈ ಘಟನೆ ಆದ ಕೇವಲ ಎರಡು ಮೂರು ಗಂಟೆಯಲ್ಲಿ ಈ ಕರ್ನಾಟಕದ ಒಬ್ಬ ಹುಚ್ಚ ಹುಚ್ಚ ಸಂಸದ್, ಮಾಜಿ ಸಂಸದ ಇದ್ದ, ಅವನು ಒಂದು ಸಮುದಾಯಕ್ಕೆ ಟಾರ್ಗೆಟ್ ಮಾಡಿ ಹೇಳ್ತಾ ಇದ್ದಾನೆ, ಈ ಸಮುದಾಯದ ಈ ಇಸ್ಲಾಮಿನ ಮಾಡ್ತಾ ಇದ್ದಾರೆ ಅಂತ. ನಾವಿಲ್ಲೆಲ್ಲ ಸೇರ್ತಾ ಇರೋದು ಇಸ್ಲಾಮಿನ ಒಂದು ವಾಣಿ ಇದೆ. ನೀವು ಒಂದು ಮನುಷ್ಯನ ಕೊಂದಿದ್ದೇ ಆದಲ್ಲಿ ಇಡೀ ಮಾನವರ ಕುಲಕ್ಕೆ ಕೊಂದಂತೆ, ನೀವು ಒಂದು ಪ್ರಾಣಿಯನ್ನು ಉಳಿಸಿದರೆ ಇಡೀ ಪ್ರಾಣಿಗಳ ಕುಲಕ್ಕೆ ಉಳಿಸದಂತೆ ಅಂತ ಒಂದು ನಮ್ಮ ಪ್ರವಾದಿಯವರ ವಾಣಿ ಇದೆ. ಆ ವಾಣಿಯ ಮುಖಾಂತರ ನಾವು ಆ ಹುಚ್ಚ ಹೇಳ್ತಾ ಇದ್ದೀನಿ, ಇದು ಯಾರೇ ಮಾಡಿರ್ಲಿ ಅದು ಅವರಿಗೆ ಜಾತಿ ಇಲ್ಲ, ಅವರು ಮನುಷ್ಯತ್ವ ಲಾಯಕಲ್ಲ ಅಂತ ಕ್ರೂರಿತನಕ್ಕೆ ಕೇವಲ ಒಂದೇ ಶಿಕ್ಷೆ, ಅದು ಮರಣದಂಡನೆ. ನಾನು ಇಲ್ಲಿರುವಂತಹ ನಮ್ಮ ಕೇಂದ್ರ ಸರ್ಕಾರ ಅಮಿತ್ ಶಾ ಅವರು ಈ ಹೊಣೆಯನ್ನು ಹೊತ್ತಬೇಕು. ಯಾಕೆ ಅಂತ ಹೇಳಿದರೆ, ಇಲ್ಲಿ ನಾವು ಒಂದು ಸಣ್ಣ ಕಾರ್ಯಕ್ರಮ ಮಾಡಿದರೆ ನಮ್ಮ ಈ ಕಾರ್ಯಕ್ರಮಕ್ಕೆ ಪೊಲೀಸ್ ಸೆಕ್ಯೂರಿಟಿಗಳು ಇರ್ತಾವೆ. ಅಂತ ಒಂದು ಮಹಾನ್ ಜಾಗ ಇದು, ಕಾಶ್ಮೀರ ಸ್ವರ್ಗಾನೆ ಅಂತ ಹೇಳ್ತಕ್ಕಂಥ ಜಾಗ. ಆ ಜಾಗದಲ್ಲಿ ಅದು ನಮ್ಮ ಭಾರತ ದೇಶದ ಬಾರ್ಡರ್, ಅಲ್ಲೇ ಸೆಕ್ಯೂರಿಟಿ ಫೇಲ್ ಆಗಿದೆ ಅಂತ ಅದಕ್ಕೆ ನೇರ ಹೊಣೆ ಮಾನ್ಯ ಅಮಿತ್ ಶಾ ಅವರೇ. ಅವರು ಒಪ್ಕೊಂಡಿದ್ದಾರೆ, ಅವರ ಫೇಲ್ಯೂರ್ ಅಂತ ಅವರು ಖುದ್ದು ಒಪ್ಕೊಂಡಿದ್ದಾರೆ. ಮೊನ್ನೆ ಇದರ ವಾಲಿ ಎಲ್ಲಾ ಸಂಘಟನೆಗಳು ಇದರ ಖಂಡನೆ ಮಾಡಿದ್ದಾರೆ. ಇದು ಈ ಘಟನೆಯನ್ನು ಕೆಲವು ಮಂದಿ ಸರ್ಕಲ್ ನಲ್ಲಿ ಅಥವಾ ಎಲ್ಲರೂ ನಿಂತು ತಮ್ಮ ಬೇಳೆ ಬಯಸ್ತಾ ಇದ್ದಾರೆ. ಯಾವ ತರ ಅಂತ ಹೇಳಿದರೆ, ಒಬ್ಬ ನಿಜಗುಣಾನಂದ ಸ್ವಾಮೀಜಿಯವರು, ಅವರೆಂತ ಮಹಾನ್ ಸ್ವಾಮೀಜಿ, ಆ ಸ್ವಾಮೀಜಿಯವರಿಗೆ ಒಬ್ಬ ಹುಚ್ಚ ಹೆಂಗ್ ಬೇಕಂದ್ರೆ ಮಾತಾಡ್ತಾ ಇದ್ದಾರೆ. ನಾನು ಈ ಹೇಳೋದಿಷ್ಟೇ, ಈ ಈ ಆಗಿರುವ ಘಟನೆ ಬಗ್ಗೆ ಖಂಡಿಸಬೇಕು ವಿನಃ ಅದನ್ನ ಬಿಟ್ಟು ತಮ್ಮ ಇಲ್ಲಿ ಬೇಳೆ ಬೇಯಿಸುವುದು ಬರಬಾರ್ದು. ಯಾವ ಸಮಯದಲ್ಲಿ ಯಾವ ಮಾತು ಮಾತನಾಡಬೇಕು ಅನ್ನುವ ಪ್ರಜ್ಞೆ ಇಲ್ಲಾರ್ದಂತಹ ಕೆಲವು ಜನ ಇದ್ದಾರೆ. ಅವರಿಗೆ ಮೈಕ್ ಸಿಕ್ಕರೆ ಸಾಕು, ಒಂದು ಸಮುದಾಯಕ್ಕೆ ಮಾತ್ರ ಟೀಕಿಸುತ್ತಾರೆ. ನಾನು ಈ ಸರ್ಕಲಿನ ಮುಖಾಂತರ ಈ ನಮ್ಮ ಪ್ರಜ್ಞಾವಂತ ಜನರಿಗೆ ನಿಂತ ಹೇಳ್ತಾ ಇದ್ದೇನೆ, ಅಂತ ಮೂರ್ಖರಿಗೆ ಪೊಲೀಸ್ ಅಧಿಕಾರಿಗಳು ಇಂತಹ ಮಾತನ್ನು ಮಾತಾಡಿದರೆ ತಕ್ಷಣ ಸುಮೋಟೋ ಕೇಸ್ ಹಾಕಿ ಬಂಧಿಸಬೇಕು. ಯಾಕೆ ಅಂತ ಹೇಳಿದರೆ, ಅಲ್ಲೇ ಕೇವಲ ಇಪ್ಪತ್ತೆಂಟು ಜನ ನಮ್ಮ ವೀರಮರಣ ಹೊಂದಿದ್ದಾರೆ ಕಾಶ್ಮೀರದಲ್ಲಿ. ಈ ಸರ್ಕಲ್ ನಲ್ಲಿ ಅಥವಾ ಬೇರೆ ಊರಿನಲ್ಲಿ ಸರ್ಕಲ್ ನಲ್ಲಿ ನಿಂತು ಭಾಷಣ ಬಿಗಿದು ಇಡೀ ಊರಿಗೆ ಜಗಳ ಹಚ್ಚುವಂತ ಸ್ಟೇಟ್ಮೆಂಟ್ ಕೊಡ್ತಾ ಇದ್ದಾರೆ. ಮಾನ್ಯ ಪೊಲೀಸ್ ಅಧಿಕಾರಿಗಳು ಈ ಯಾರೇ ಮಾತಾಡಲಿ, ಅದು ಯಾವುದೇ ಸಮುದಾಯದವನೇ ಆಗಿರಲಿ, ಯಾವುದೇ ನಮ್ಮ ದೇಶದ ಒಕ್ಕೂಟಕ್ಕೆ ಯಾರಾದ್ರೂ ವಿರುದ್ಧ ಮಾತನಾಡಿದರೆ ಅವನು ಮುಲಾಜಿಲ್ಲದೆ ಒದ್ದು ಒಳಗೆ ಹಾಕಬೇಕು, ಅದು ಯಾವನೇ ಆಗಿರಲಿ. ಇಲ್ಲೇ ನಡೆದಂತಹ ನನ್ನ ಎಲ್ಲಾ ಸಹೋದರಿಗೆ ನನ್ನ ಎರಡು ಮಾತು ಮಾತಾಡಲಿಕ್ಕೆ ಧನ್ಯವಾದ.